Hi Money Energy friends, welcome to Money Energy 369. ನಾನು ನಿಮ್ಮ ಪ್ರೀತಿಯ ಚಂದನಶ್ರೀ. ಫ್ರೆಂಡ್ಸ್, 2025 ಬಂದೇ ಬಿಡ್ತು, ಇನ್ನು ಕೆಲವೇ ದಿನಗಳು ಬಾಕಿ ಇದೆ. ಸೊ ಹೊಸ ವರ್ಷ ಬಂದಿದೆ ಅಂದ್ರೇ ಎಲ್ಲ ಅಂತ ಹೇಳೋದಿಲ್ಲ. ಕೆಲವರು ಏನು ಮಾಡ್ತೀರಾ, ಅರೆ ಈ 2005 ಈ ವರ್ಷ ನನಗೆ ಹೇಗಿದೆ ಅಂತ ಜ್ಯೋತಿಷ್ಯರ ಹತ್ರ ಅಥವಾ ರೇಖೆಗಳು ನೋಡ್ತಾರಲ್ಲ, ಬಲರೇಖೆಗಳು, ಸೊ ಅದು ಮತ್ತು ನ್ಯೂಮರಾಲಜಿಸ್ಟ್ ಸುತ್ತು, ಕೆಲವೊಂದು ಪೂಜಾರಿಗಳು ಸುತ್ತು, ಸೊ ಈ ಎಲ್ಲ ತಿರುಗಿ ನಮ್ಮ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳೋ ಕಾತುರದಲ್ಲಿ ನೀವಿರ್ತೀರಾ. ಆದರೆ ನಾನು ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಒಂದು ಭವಿಷ್ಯತ್ ಹೇಗಿದೆ, ನಿಮ್ಮ ಫ್ಯೂಚರ್ ಹೇಗಿದೆ ಅಂತ ಜ್ಯೋತಿಷ್ಯರು ಸುತ್ತು ಅಥವಾ ನ್ಯೂಮರಾಲಜಿ ಸುತ್ತು ಅಥವಾ ರೇಖೆಗಳು ಅಥವಾ ಮುಖ ನೋಡಿ ಫೇಸ್ ರೀಡಿಂಗ್ ಹೇಳೋವಂಥವ್ರು ಸಾಕಷ್ಟು ನಮ್ಮ ಒಂದು ಡಿಫ್ರೆಂಟ್ ಟೈಪ್ ಆಫ್ ವಿಜ್ಞಾನಗಳು ಇದೆ. ಅದು ಕೂಡ ನಾನು ಸೈನ್ಸೇ ಅಂತ ಹೇಳ್ತೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಎಲ್ಲದಕ್ಕಿಂತ ಮೀರಿದ ಒಂದು ಪವರ್ಸ್ ನಿಮ್ಮಲ್ಲೇ ಇದೆ. ಯಾಕೋ ಎಲ್ಲರೂ ಈ ಹೊಸ ವರ್ಷ ಬಂದಿದ್ದು ಅಂದರೆ ನಮ್ಮ ಒಂದು ಭವಿಷ್ಯತ್ ಹೇಗಿದೆ ತೋರಿಸೋಣ ಅಂತ ಜ್ಯೋತಿಷ್ಯರು ಸುತ್ತು ಸುತ್ತಾ ಇರ್ತೀರ. ಫ್ರೆಂಡ್ಸ್, ಅವರು ನಿಮಗೆ 100% ರಿಸಲ್ಟ್ ಅನ್ನೋದು ಕೊಡೋಕ್ಕೆ ಸಾಧ್ಯ ಇಲ್ಲ. ಯಾರೇ ಆಗಿರ್ಬೋದು, ಬೀಯಿಂಗ್ ಎ ನ್ಯೂಮರಾಲಜಿಸ್ಟ್ ನಾನು ಟ್ರೂತ್ನ ಹೇಳ್ತಾ ಇದ್ದೀನಿ, ಸತ್ಯವನ್ನೇ ಹೇಳ್ತಾ ಇದ್ದೀನಿ. ಯಾರು ನಿಮ್ಮ ಜೀವನನ ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ. ಈ ಗ್ರಹ ಸ್ಥಿತಿಗಳು ಹೀಗಿದೆ ಹಾಗಿದೆ ಅಂತ ಹೇಳ್ಬಿಟ್ಟು ಆ ಹೋಮ ಮಾಡಿ ಈ ಹೋಮ ಮಾಡಿ ಆ ಶಾಂತಿ ಈ ಶಾಂತಿ ಅಂತ ಹೇಳ್ಬಿಟ್ಟು ನಿಮ್ಮನ್ನು ಅಲ್ಲಿ ಇಲ್ಲಿ ಸುತ್ತಾಡಿಸ್ತಾ ಸುಮ್ಮನೆ ದುಡ್ಡನ್ನ ವೇಸ್ಟು ಟೈಮು ವೇಸ್ಟು ಮಾಡೋ ಬದಲು ನಿಮ್ಮ ಜೀವನ ಅನ್ನೋದು ಕೇವಲ ಒಬ್ಬರ ಕೈಯಲ್ಲಿ ಬದಲಾವಣೆ ಮಾಡೋಕ್ಕೆ ಸಾಧ್ಯ. ಅದು ಯಾರು ಗೊತ್ತಾ ಫ್ರೆಂಡ್ಸ್? ನೀವೇ. ಹೌದು ಫ್ರೆಂಡ್ಸ್, ನಿಮ್ಮ ಜೀವನ ನಿಮ್ಮ ಕೈಯಲ್ಲೇ ಇದೆ. ನಾವು ಯಾವಾಗಲೂ ಹೇಳ್ತಾ ಇರ್ತೀನಲ್ಲ, ಎಲ್ಲ ಪ್ರತಿ ವಿಡಿಯೋಸಲ್ಲಿ ನಾನು ಹೇಳೋದದೇ, ನಮ್ಮ ಜೀವನ ನಮ್ಮ ಕೈಯಲ್ಲೇ ಇರಬೇಕಾದ್ರೆ ನೀವು ಯಾಕೆ ಬೇರೆಯವ್ರ ಹಿಂದೆ ಸುತ್ತೀರಾ ಫ್ರೆಂಡ್ಸ್? ಮುಮ್ಮಾತಿಗೂ ಇದು ನಿಜ. ಅಂಡರ್ಲೈನ್ my words ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಒಂದು ಸುಪ್ತ ಚೇತನ ಮನಸ್ಸಿನ ಒಂದು ಪವರ್ನ ನೀವು ಅರ್ಥಕೊಂಡ್ರೆ ಬದಲಾವಣೆ ಅನ್ನೋದು ಸೂಪರಾಗಿ ಮಾಡ್ಕೋಬೋದು. ನೀವು ಈ 2025ರಲ್ಲಿ ನಿಮ್ಮ ಜೀವನ ಹೇಗಿರಬೇಕು, ನೀವು ಯಾವ ಗೋಲ್ಸ್ನ ಇಟ್ಕೊಂಡಿದ್ದೀರಾ ಅದನ್ನು ಹೇಗೆ ರೀಚ್ ಆಗಬೇಕು, ಟಾರ್ಗೆಟ್ಸ್ನ ಹೇಗೆ ರೀಚ್ ಆಗಬೇಕು, ಅದು ಫೈನಾನ್ಸ್ ಆಗಿರ್ಬೋದು, ದುಡ್ಡಿನ ವಿಷಯದಲ್ಲಾಗಿರ್ಬೋದು, ರಿಲೇಷನ್ಶಿಪ್ ಆಗಿರ್ಬೋದು, ಆರೋಗ್ಯದ ವಿಷಯ ಆಗಿರ್ಬೋದು, ಫಿಟ್ನೆಸ್ ವಿಷಯದಲ್ಲಾಗಿರ್ಬೋದು, ಕೆರಿಯರ್, ಬಿಸ್ನೆಸ್, ಸಕ್ಸಸ್, ಪ್ರಾಫಿಟ್ಸ್, ಪ್ರತಿಯೊಂದು ನಿಮ್ಮ ಎಲ್ಲ ಕೋರಿಕೆಗಳನ್ನ ಈಡೇರಬೇಕು ಅಥವಾ ಒಂದೇ ಒಂದು ಮಾರ್ಗ ಅಂದರೆ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಪವರಿಂದನೇ ಸಾಧ್ಯವೇ ಹೊತ್ತು ಬೇರೆಯವ್ರ ಕೈಯಲ್ಲಿ ಹೋಗಿ ನಿಮ್ಮ ಒಂದು ಜೀವನನೇ ಇಡ್ತಾ ಇದ್ದೀರಾ ಯಾಕೆ?
ನನ್ನ question mark. No friends, no my dear friends, ಯಾರು ನಿಮ್ಮ ಜೀವನನ ಬದಲಾಯಿಸೋಕ್ಕೆ ಆಗೋದೇ ಇಲ್ಲ. Mark my words. So ನಿಮ್ಮ ಜೀವನನ ಬದಲಾಯಿಸ್ಕೋಬೇಕು, ಸುಂದರವಾಗಿ ಅದ್ಭುತವಾಗಿ ಆ ಒಂದು ಜೀವನನ ಕೆತ್ತನೆ ಮಾಡಬೇಕು ಅಂದರೆ ಅದು ಕೇವಲ ನಿಮ್ಮ ಕೈಯಲ್ಲಿ ಮಾತ್ರನೇ ಸಾಧ್ಯ. ಇಲ್ಲಿ ನಾವು ನಮ್ಮ ಸಬ್ಜೆಕ್ಟಲ್ಲಿ ಹೇಳ್ತಾ ಇದ್ದೀವಲ್ಲ, ಲಾ ಆಫ್ ಅಟ್ರಾಕ್ಷನ್ ಅಂದ್ಕೊಳ್ಳಿ ಅಥವಾ ಸಬ್ಕಾನ್ಷಿಯಸ್ ಮೈಂಡ್ ಪವರ್ ಅಂದ್ಕೊಳ್ಳಿ. ಈ ಒಂದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನೀವು ಏನು ರೀಪ್ರೋಗ್ರಾಮಿಂಗ್ ಮಾಡ್ತೀರಾ, ನಿಮ್ಗೆ ಏನು ಬೇಕು, ಏನೆಲ್ಲ ಪಡಿಬೇಕು ಈ 2025ಅಲ್ಲಿ, ದುಡ್ಡ, ಸಂಪತ್ತ, ಅಷ್ಟ ಐಶ್ವರ್ಯಗಳನ್ನ, ಈ ಮೂರೇ ಪದಗಳು ನಮ್ಮ ಸಬ್ಜೆಕ್ಟಲ್ಲಿ ಈ ಮೂರು ಪದಗಳಲ್ಲೇ ಎಲ್ಲವೂ ಬಂದ್ಬಿಡುತ್ತೆ ಫ್ರೆಂಡ್ಸ್. ಅದು ದುಡ್ಡು. ದುಡ್ಡು ಅಂದರೆ ಎಲ್ಲರಿಗೂ ಬೇಕಾಗಿರೋದು ಎಸೆನ್ಷಿಯಲ್ ವಿಟಮಿನ್ ಇ ಅದು, ಓಕೆನಾ? ದುಡ್ಡು ಪ್ರತಿಯೊಬ್ಬರಿಗೂ ಬೇಕು. ದುಡ್ಡಿಲ್ಲ ಅಂದರೆ ಏನು ಈ ಜಗತ್ತಲ್ಲಿ ಏನೂ ಇಲ್ಲ. ದುನಿಯಾ is zero without money. Okay, second ಸಂಪತ್ತು. ಸಂಪತ್ತಲ್ಲಿ ನಿಮಗೆ ಏನೆಲ್ಲ ಬರುತ್ತೆ ಹೇಳಿ? ಮನೆ, ಎಸ್, ಟೂ ವೀಲರ್ ಆಗಿರ್ಬೋದು, ಫೋರ್ ವೀಲರ್ ಆಗಿರ್ಬೋದು, ಲಕ್ಸುರಿಯಸ್ ಏನೇ ಆಗಿರ್ಬೋದು, ಪ್ರತಿಯೊಂದು ಲಕ್ಸುರಿಯಸ್ಸು ನಿಮಗೆ ಸಂಪತ್ತಿನ ಕೆಳಗಡೆ, ಭೂಮಿ ಆಗಿರ್ಬೋದು, ಆಸ್ತಿ ಪಾಸ್ತಿಗಳು ಎಲ್ಲವೂ ಈ ಒಂದು ಸಂಪತ್ತಿನ ಕೆಳಗಡೆ ಬಂದ್ಬಿಡುತ್ತೆ. ಆ್ಯಂಡ್ ಮೂರನೇದು ನಿಮಗೆ ಐಶ್ವರ್ಯ ಅಂದರೆ ಏನು? ಬಾಂಧವ್ಯಗಳು, ರಿಲೇಷನ್ಶಿಪ್, ಆರೋಗ್ಯ, ಈ ಎರಡು ನಿಮಗೆ ಐಶ್ವರ್ಯದ ಕೆಳಗಡೆ ಬಂದ್ಬಿಡುತ್ತೆ ಫ್ರೆಂಡ್ಸ್. ಸೊ ಈ ಮೂರು ಬದಲಾವಣೆ ಮಾಡೋ ಶಕ್ತಿ ನಿಮ್ಮ ಒಂದು ಸುಪ್ತ ಚೇತನ ಮನಸ್ಸಿಗೆ, ಕೇವಲ ಒಂದು ಮನುಷ್ಯನಿಗೆ ಮಾತ್ರ ಮಾತ್ರ ಇರುವ ಒಂದು ಪವರ್ಸ್ ಅದು. ಯಾವ ಪ್ರಾಣಿಗೂ ಇಲ್ಲ, ಗಿಡ ಮರಗಳು ಯಾವುದಕ್ಕೂ ಯೂನಿವರ್ಸ್ ಈ ಶಕ್ತಿ ಕೊಟ್ಟಿಲ್ಲ. ಕೇವಲ ಮನುಷ್ಯನಿಗೆ ಮಾತ್ರ ಯೂನಿವರ್ಸು ನಮಗೆ ಗಿಫ್ಟಾಗಿ ಕೊಟ್ಟಿರುವ ಒಂದು ಪವರ್ ಇದು. ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ನೀವು ಯಾರೋ ಸುತ್ತು ಸುತ್ತಾ ಇದ್ದೀರಾ, ಆ ದೇವ್ರ ಸುತ್ತ ಆಗಿರ್ಬೋದು, ಪೂಜೆಗಳು, ಹೋಮಗಳು, ಹವನಗಳು. ಇಲ್ಲಿ ದೇವರು ಅಂದಿದ ತಕ್ಷಣ ಪ್ಲೀಸ್ ಕ್ರಿಟಿಸೈಸ್ ಮಾಡಬೇಡಿ, ನಾನೇನು ದೇವ್ರ ವಿರುದ್ಧ ಮಾತಾಡ್ತಾ ಇಲ್ಲ. ಈ ಸಬ್ಜೆಕ್ಟಲ್ಲಿ ದೇವರು ಇಲ್ಲ, ನೀವೇ ದೇವರು ಅಂತ ಹೇಳ್ತೀವಿ ನಾವಿಲ್ಲಿ. ಅಹಂ ಬ್ರಹ್ಮಾಸ್ಮಿ, I am the cosmos, I am the universe ಅಂತ ಹೇಳ್ತೀವಿ ಇಲ್ಲಿ. ಸೊ ಅಹಂ ಬ್ರಹ್ಮಾಸ್ಮಿ ಅಂದರೆ ಏನು? ಆ ಪವರ್ಸ್ ಮನುಷ್ಯನಲ್ಲಿ ಇರೋದ್ರಿಂದನೇ ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತೀವಿ. ಅರ್ಥ ಮಾಡ್ಕೊಳ್ಳಿ, ಬ್ಯೂಟಿಫುಲ್ಲಾಗಿ ಬದಲಾವಣೆ ಆಗ್ಬೋದು. ಈ ಸಬ್ಜೆಕ್ಟಲ್ಲಿ ಅಷ್ಟು ಪವರ್ಸ್ ಇಲ್ಲ. ಲಾ ಆಫ್ ಅಟ್ರಾಕ್ಷನ್ನಲ್ಲಿ ಈ ಅಥವಾ power of subconscious mind classes conduct ಮಾಡ್ತಾ ಇರೋ ಒಂದು ಎಷ್ಟೋ ಕೋಚ್ಗಳು ಆಚೆ ಬರ್ತಾ ಇದ್ದಾರಲ್ಲ. ನೀವು ಯಾವ ಲ್ಯಾಂಗ್ವೇಜಲ್ಲಾದರೂ ನೋಡ್ಕೊಳ್ಳಿ, ಕನ್ನಡಲ್ಲಿ ನೋಡ್ತೀರಾ, ಹಿಂದಿಯಲ್ಲಿ ನೋಡ್ತೀರಾ, ಇಂಗ್ಲೀಷಲ್ಲಿ ನೋಡ್ತೀರಾ, ಅಥವಾ ತೆಲುಗು, ತಮಿಳ್, ಎಲ್ಲ ಲ್ಯಾಂಗ್ವೇಜಸಲ್ಲೂ ಇವಾಗ ಈ ಸಬ್ಜೆಕ್ಟ್ ಅಷ್ಟಾಗಿ ಪಾಪ್ಯುಲರ್ ಪಡಿತಾ ಇರೋದಕ್ಕೆ ಕಾರಣ ಏನು ಗೊತ್ತಾ? ಇದರಲ್ಲಿ ಅಷ್ಟು ಸತ್ಯ ಇದೆ, ಅಷ್ಟೊಂದು ಬದಲಾವಣೆ ಮಾಡ್ಕೊಳ್ಳೋ ಶಕ್ತಿ ಇದೆ. ಈವನ್ ನಿಮ್ಮ DNA ಏನು ಹೇಳ್ತೀವೋ ಅದನ್ನು ಕೂಡ ಬದಲಾವಣೆ ಮಾಡಿಕೊಂಡು ನಿಮ್ಮ ಜೀವನವನ್ನು ಬ್ಯೂಟಿಫುಲ್ಲಾಗಿ, ಅದ್ಭುತವಾಗಿ, ಮಿರಾಕಲಸ್ನ ಅಟ್ರ್ಯಾಕ್ಟ್ ಮಾಡುವ ಶಕ್ತಿ, ಮಿರಾಕಲ್ಸ್, ಪ್ರತಿ ಕ್ಷಣ ಮಿರಾಕಲ್ಸ್ನ ನೀವು ಅಟ್ರ್ಯಾಕ್ಟ್ ಮಾಡ್ಬೋದು. ನೀವು ಈಗಿರುವ ಸ್ಥಿತಿಯಿಂದ ಉನ್ನತವಾದ ಸ್ಥಿತಿಗೆ ನೀವು ಹೋಗ್ಬೋದು. ಇಲ್ಲ ಅಂದರೆ ಇಷ್ಟು ಜನ ಹೇಳೋಕ್ಕೆ ಅವ್ರಿಗೇನು ಹುಚ್ಚ ಇಲ್ವಲ್ಲ? ತುಂಬ ಜನ ನೀವು ನೋಡಿ, ಎಷ್ಟೋ ಒಂದು 25 ವರ್ಷ 30 ವರ್ಷದಿಂದ ಹೇಳೋ ಒಂದು ಜ್ಯೋತಿಷ್ಯರನ್ನ ನೋಡಿ, ಅವರು ಸಹ ಈ ಸಬ್ಜೆಕ್ಟ್ ಬಗ್ಗೆ ಹೇಳ್ತಾ ಇದ್ದಾರೆ, ಮನಿ ಬಗ್ಗೆ ಹೇಳ್ತಾ ಇದ್ದಾರೆ, ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ಹೇಳ್ತಾ ಇದ್ದಾರೆ, ಸಬ್ಕಾನ್ಷಿಯಸ್ ಮೈಂಡ್ ಪವರ್ ಬಗ್ಗೆ ಹೇಳ್ತಾ ಇದ್ದಾರೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಒಂದು ನ್ಯೂಮರಾಲಜಿಸ್ಟ್ ತಗೊಳ್ಳಿ, ಅಥವಾ ಪೂಜೆ ಮಾಡುವ ಒಂದು ಅರ್ಚಕರಿಂದ ಹಿಡಿದು ಆ್ಯಂಡ್ ಕೆಲವೊಂದು ವ್ಲಾಗ್ಸ್ ಮಾಡೋರು ಸಹ ಈ ಸಬ್ಜೆಕ್ಟ್ ಬಗ್ಗೆ ಹೇಳ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಅವ್ರಿಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, but they are coming forward to make this videos. ನೀವು ನೋಡಿ, ಯೂಟ್ಯೂಬ್ ತೆಗೆದು ಜಸ್ಟ್ ನೀವು ನೋಡಿ, ಸ್ಕ್ರಾಲ್ ಮಾಡ್ತಾ ನೋಡಿ, ಎಲ್ಲ ಲ್ಯಾಂಗ್ವೇಜಸಲ್ಲೂ ಇದೇ ಪಾಪ್ಯುಲಾರಿಟಿ ಇದೆ. ಅಂದರೆ ಜಸ್ಟ್ ಇದು ಪಾಪ್ಯುಲಾರಿಟಿ ಇದೆ, ಟ್ರೆಂಡಲ್ಲಿದೆ ಅಂತ ನಾನು ನಿಮಗೆ ಹೇಳ್ತಾ ಇಲ್ಲ. ಈ ಒಂದು ಸಬ್ಜೆಕ್ಟಲ್ಲಿ ಅಷ್ಟು ಸತ್ಯ ಇದೆ, ಬೆಸ್ಟ್ ರಿಸಲ್ಟ್ಸ್ ಕೊಡ್ತಾ ಇದೆ, ನಿಮ್ಮ ಜೀವನನೇ ನೀವು ಬದಲಾಯಿಸ್ಕೊಳ್ಳುವ ಶಕ್ತಿ ಇದೆ. ಅದಕ್ಕಾಗಿ ಈ ಸಬ್ಜೆಕ್ಟು ಅಷ್ಟು ಪಾಪ್ಯುಲಾರಿಟಿ ಆಗ್ತಾ ಇದೆ ಅಂತ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಸೆಲೆಬ್ರಿಟೀಸಿಂದ ಹಿಡಿದು VIPಸಿಂದ ಪೊಲಿಟಿಕಲ್ಲಿಂದ ಹಿಡಿದು ಪ್ರತಿಯೊಬ್ಬರು ಈ ಸಬ್ಜೆಕ್ಟ್ನ ಇವಾಗ ಯೂಸ್ ಮಾಡ್ತಾ ಇದ್ದಾರೆ. ನೀವ್ಯಾಕೆ ಯೂಸ್ ಮಾಡ್ತಾ ಇಲ್ಲ ಅನ್ನೋದೇ ನನ್ನ ಒಂದು ನೋವಿಲ್ಲಿ. ಸೊ ಬನ್ನಿ, ಈ ಸಬ್ಜೆಕ್ಟ್ನ ಕಲೀರಿ. ಮನಿ ಎನರ್ಜಿ ಕ್ಲಾಸಸ್ ಈ ಸಬ್ಜೆಕ್ಟ್ನ ನಿಮಗೆ ಸಂಡೇ, ಈ ಕಮಿಂಗ್ ಸಂಡೇ ಕ್ಲಾಸಸ್ ಅನ್ನೋದು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಆನ್ಲೈನ್ ಕ್ಲಾಸಸ್ ಕೂಡ ನಾನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಆನ್ಲೈನ್ ಕ್ಲಾಸಸ್ ಮೇ ಬಿ 24th ಹಿಡಿದು 30thವರೆಗೂ. ಯಾಕೆಂದರೆ ನ್ಯೂ ಇಯರ್ ಗಿಫ್ಟಾಗಿ ನಾನು ಈ ಆನ್ಲೈನ್ ಕ್ಲಾಸಸ್ ನಿಮ್ಮ ಒಂದು 2025 ಭವಿಷ್ಯತ್ತು ಬೇರೆಯವ್ರ ಹತ್ರ ಹೋಗಿ ತಿಳ್ಕೊಬೇಕಾಗಿಲ್ಲ, ನಿಮ್ಮ ಹೇಗಿರಬೇಕು ಅದನ್ನು ನಿರೂಪಿಸಿ ನೀವೇ ನಿಮ್ಗೆ ಹೆಂಗೆ ಬೇಕು ನಿರ್ಮಾಣ ಮಾಡ್ಕೊಳ್ಳಿ. ಒಂದು ಮನೆ ಕಟ್ಟಬೇಕು ಅಂದರೆ ಪ್ಲ್ಯಾನಿಂಗ್ಸ್ ಹಾಕ್ತೀವಲ್ವ. ಸೊ ನಿಮ್ಮ ಒಂದು 2025 ಆಗಿರ್ಬೋದು ಅಥವಾ ಫ್ಯೂಚರ್ ಆಗಿರ್ಬೋದು, ನಿರ್ಮಾಣ ಮಾಡುವ ಶಕ್ತಿ ನಮ್ಮಲ್ಲೇ ಇದೆ ಫ್ರೆಂಡ್ಸ್. ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಏನು ಬೇಕು ಅದನ್ನೆಲ್ಲ ನೀವು ಕ್ರಿಯೇಟ್ ಮಾಡ್ಬೋದು. ಆ ಆಸೆಗಳು, ಏನೇನು ಕೋರಿಕೆಗಳು ಎಲ್ಲ ಲಿಸ್ಟ್ ಮಾಡಿಕೊಂಡು ಕ್ಲಾಸ್ ತಗೊಂಬನ್ನಿ. ಆ ಎಲ್ಲ ಕೋರಿಕೆಗಳು ಈ 2025 ನೀವು ಎಲ್ಲ ಕೋರಿಕೆಗಳು ಈಡೇರಬೇಕು, ನಿಮ್ಮ ಜೀವನ ಅನ್ನೋದು ಟಾಪಲ್ಲಿರಬೇಕು, ಅಷ್ಟು ಸಕ್ಸಸ್ಫುಲ್ ಆಗಬೇಕು, ಪ್ರಾಫಿಟ್ಸ್ ಪಡಿಬೇಕು, ದುಡ್ಡು ಸಂಪತ್ತು ಅಷ್ಟು ಐಶ್ವರ್ಯಗಳನ್ನ ನೀವು ಪಡೆಯುವ ಹಾಗೆ ಮನಿ ಎನರ್ಜಿ ಕ್ಲಾಸಸ್ ಅನ್ನೋದು ನೀವು ಹೆಲ್ಪ್ ಮಾಡುತ್ತೆ, ಸಹಾಯ ಮಾಡುತ್ತೆ. ಕಲೀರಿ ಲಾ ಆಫ್ ಅಟ್ರಾಕ್ಷನ್ ಅಂತ. ನನ್ನ ಹತ್ರನೇ ಬರಬೇಕು ಅಂತ ಹೇಳ್ತಾ ಇಲ್ಲ, ನೀವು ಯಾರ ಒಂದು ಕ್ಲಾಸಸ್ ಅಟೆಂಡ್ ಮಾಡಿದ್ರೂ ತೊಂದರೆ ಇಲ್ಲ. ಆದರೆ ನೀವು ಒಳ್ಳೆ ಗುರುಗಳ ಹತ್ರ ಕಲಿತು ಆ ಸಬ್ಜೆಕ್ಟ್ನ ಇಂಪ್ಲಿಮೆಂಟ್ ಮಾಡಬೇಕು. ಜಸ್ಟ್ ಕ್ಲಾಸಸ್ ಬಂದ್ವಿ ಹೋದ್ವಿ ಅಂತಲ್ಲ, ಆ ಒಂದು ಸಬ್ಜೆಕ್ಟ್ನ ಇಂಪ್ಲಿಮೆಂಟ್ ಮಾಡಿದ್ರೆ ಬ್ಯೂಟಿಫುಲ್ ಮಿರಾಕಲ್ಸ್ನ ಅಟ್ರಾಕ್ಟ್ ಮಾಡಿ ನಿಮ್ಮ ಒಂದು ಜೀವನ ಟ್ರಾನ್ಸ್ಫಾರ್ಮ್ ಆದರೆ. ಇನ್ನೊಂದು ಅಂಡರ್ಲೈನ್ ಮಾಡ್ಕೊಳ್ಳಿ, ಈ ವರ್ಡ್ನ ಸಹ ಅಂಡರ್ಲೈನ್ ಮಾಡ್ಕೊಳ್ಳಿ, ಕಮೆಂಟ್ ಸೆಕ್ಷನಲ್ಲಿ ಸಹ ಕಮೆಂಟ್ ಮಾಡಿ ಈ ಸಬ್ಜೆಕ್ಟ್ ಬಗ್ಗೆ ನಿಮಗೆ ಇರುವ ಅಭಿಪ್ರಾಯ ಏನು ಅಂತ ಅರ್ಥ ಆಗುತ್ತೆ ನನಗೆ. ಸೊ ಅಂಡರ್ಲೈನ್ ಮಾಡ್ಕೊಳ್ಳಿ ಏನಂತ, ಈ ಟ್ರಾನ್ಸ್ಫಾರ್ಮೇಷನ್ ಯಾವಾಗ ಬರುತ್ತೋ, ಜಸ್ಟ್ ನಾವು ಏನೋ ಒಂದು ತಂತ್ರಗಳು ಮಂತ್ರಗಳು ಮಾಡಿದ್ರೆ ನಿಮ್ಮ ಒಂದು ಜೀವನ ಬದಲಾವಣೆ ಆಗೋದಿಲ್ಲ. ಕೇವಲ ನಿಮ್ಮಲ್ಲಿರುವ ಕರ್ಮಗಳನ್ನ, ನೀವು ಮಾಡಿರೋ ತಪ್ಪುಗಳನ್ನ, ಪಾಪಗಳನ್ನ, negativity what is in your subconscious mind, ಏನಾದರೂ ಸ್ಟೋರ್ ಆಗಿದೆಯೋ ಈ ನೆಗೆಟಿವಿಟಿ, ಅದನ್ನೆಲ್ಲ ಡಿಲೀಟ್ ಮಾಡಿ ಟ್ರಾನ್ಸ್ಫಾರ್ಮೇಷನ್ನು ಬದಲಾವಣೆ ಯಾವಾಗ ಒಂದು ಮನುಷ್ಯ ಆಗ್ತಾನೋ ಆಗ ಮಾತ್ರ ಮಿರಾಕಲ್ಸ್ನ ನೋಡೋಕ್ಕೆ ಸಾಧ್ಯ. ನಿಮ್ಮ ಜೀವನವನ್ನು ನೀವು ಹೀಗೆ ಬದಲಾಯಿಸ್ಕೋಬೋದು. ಅದ್ಭುತ ರೀತಿಯಲ್ಲಿ ನೀವು ಶ್ರೀಮಂತಿಕೆನ ಅಟ್ರಾಕ್ಟ್ ಮಾಡ್ಬೋದು, ಶ್ರೀಮಂತರಾಗ್ಬೋದು, ಮಿಲಿನಿಯರ್ ಆಗ್ಬೋದು, ಬಿಲಿಯನಿಯರ್ ಆಗ್ಬೋದು, ಎಲ್ಲವೂ ನೀವು ಅಂದ್ಕೊಂಡಿರೋ ಎಲ್ಲವನ್ನು ಸಕ್ಸಸ್ನ, ಕೀರ್ತಿನ ಎಲ್ಲವನ್ನು ಪಡೆಯುವ ಶಕ್ತಿ ಕೇವಲ ಈ ಲಾ ಆಫ್ ಅಟ್ರಾಕ್ಷನಲ್ಲಿ ಇದೆ ಅಂತ 110% ಅಲ್ಲ 1000% ನಾನು ಹೇಳೋಕ್ಕೆ ರೆಡಿ ಇದ್ದೀನಿ ಫ್ರೆಂಡ್ಸ್. ಅಷ್ಟು ಬ್ಯೂಟಿಫುಲ್ ಸಬ್ಜೆಕ್ಟ್ ಇದು, ನೀವೆಲ್ಲರೂ ಬಂದು ಕಲ್ತ್ಕೊಳ್ಳಿ ಅನ್ನೋದೇ ನನ್ನ ಒಂದು ಆಸೆ. ಸೊ ಆನ್ಲೈನ್ ಕ್ಲಾಸಸ್ ಇಂಟ್ರೆಸ್ಟ್ ಇರೋರು ಆನ್ಲೈನ್ ಅಂತ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಆ್ಯಂಡ್ ಕೆಳಗಡೆ ಇರೋ ನಂಬರ್ಗೆ ಕಾಲ್ ಮಾಡಿ. ಆನ್ಲೈನ್ ಕ್ಲಾಸಸ್ ಬೇಕಾ? 7 days classes online conduct ಮಾಡ್ತಾ ಇದ್ದೀನಿ ನಿಮಗೆ. ಏಕೆಂದರೆ ಈ 2025 ನಿಮ್ಮ ಒಂದು ಕೋರಿಕೆಗಳು ಈಡೇರಿಸ್ಕೊಳಕ್ಕೆ ಒನ್ ಡೇಯಲ್ಲಿ ನನಗೆ ಕಂಪ್ಲೀಟ್ ಸಬ್ಜೆಕ್ಟ್ ಅನ್ನೋದು ನಿಮಗೆ ಕೊಡ್ತಾ ಇದ್ದೀನಿ. ಸೊ 7 ಡೇಸ್ ಬೇಕಾಗತ್ತೆ ಅದಕ್ಕೆ. ಸೊ 7 ಡೇಸ್ ಅನ್ನೋದು ನಿಮಗೆ ಕೊಡ್ತಾ ಇದ್ದೀನಿ. 24th ಹಿಡಿದು 30th ಡಿಸೆಂಬರ್ವರೆಗೂ ಈ ಕ್ಲಾಸಸ್ ನಡೆಯುತ್ತೆ. ಅದು ಫೀಸ್ ಎಷ್ಟು ಏನು ಎಲ್ಲವನ್ನು ನೀವು ಡೀಟೇಲ್ಸು ಕೆಳಗಡೆ ಇರೋ ನಂಬರ್ಗೆ ಕಾಲ್ ಮಾಡಿ ತಿಳ್ಕೊಳ್ಳಿ. ಆ್ಯಂಡ್ ಸಂಡೇ ತಪ್ಪದೆ ಎಲ್ಲರೂ ಅಟೆಂಡ್ ಆಗಿ. ತುಂಬ ಕಮ್ಮಿ 1999 ಮಾತ್ರನೇ. ಇದು ಲಾಸ್ಟ್ ವೀಕ್. ಈ ಗಿಫ್ಟ್ ನಾನು ನಿಮಗೆ ಹೊಸ ನ್ಯೂ ಇಯರ್ ಗಿಫ್ಟಾಗಿ ಕೊಡ್ತಾ ಇರುವಂಥದ್ದು. ಪ್ಲೀಸ್ ದಯವಿಟ್ಟು ಈ ಕ್ಲಾಸಸ್ನ ಕಲ್ತ್ಕೊಂಡು ನಿಮ್ಮ ಜೀವನನ ಬದಲಾಯಿಸ್ಕೊಂಡು ನೀವು ಸುಂದರವಾದ ಜೀವನನ ಜೀವಿಸಿ ಅಂತ ಹೇಳ್ತಾ ಇದ್ದೀನಿ. ಅರ್ಥ ಮಾಡ್ಕೊಳ್ಳಿ. Bye bye, love you all. ತಥಾಸ್ತು ತಥಾಸ್ತು ತಥಾಸ್ತು. ಲೋಕ ಸಮಸ್ತ ಸುಖಿನೋ ಭವಂತು.